ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ನಲವತ್ತನೆಯ ಶ್ಲೋಕ. ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ವಿಸತಂತು ತನೀಯಸಿ. ಮಂತ್ರಪುಷ್ಪದಲ್ಲಿ ಹೇಳುವಂತೆ ಆ ದೇವಿಯು ಮಿಂಚಿನ ಬಳ್ಳಿಯ ಹಾಗೆ ಕಾಂತಿಯಿಂದ ಕೂಡಿ ಆ ಮಿಂಚಿನ ಬಳ್ಳಿಯ ಕಾಂತಿಯನ್ನು ದರ್ಶನ ಮಾಡಿದೊಡನೆಯೇ ಮನಸ್ಸಿನಲ್ಲಿರುವ ಅಂಧಕಾರವೆಲ್ಲವೂ ಅವಿದ್ಯೆ, ಮಾಯೆ, ಮೋಹ, ದ್ವೇಷ, ಅಸೂಯೆಗಳು, ಕಾಮಕ್ರೋಧಗಳು, ಪಾಪಗಳು ಎಲ್ಲವೂ ಮಾಯವಾಗಿ ಹೋಗುತ್ತವೆ. ಇಲ್ಲಿ ಷಟ್ಚಕ್ರೋಪರಿ ಸಂಸ್ಥಿತ ಮೂಲಾಧಾರದ ನಾಲ್ಕು ದಳಗಳ ಪದ್ಮ, ಸ್ವಾಧಿಷ್ಠಾನ, ಆರು ದಳಗಳು ಮಣಿಪುರವು, ಹತ್ತು ದಳಗಳು ಅನಾಹತವು, ಹನ್ನೆರಡು ದಳಗಳಿಂದ ಕೂಡಿವೆ. ವಿಶುದ್ಧಿ ಚಕ್ರವು ಹದಿನಾರು ದಳಗಳ, ಆಜ್ಞಾಚಕ್ರವು ಎರಡು ದಳಗಳನ್ನೊಳಗೊಂಡಿವೆ. ಈ ಆರೂ ಚಕ್ರಗಳ ಮೇಲಿರುವ ಸಹಸ್ರಾರ ಕಮಲದಲ್ಲಿ ಶೋಭಿಸುತ್ತಿದ್ದಾಳೆ ಶ್ರೀದೇವಿಯಾದ ಜಗನ್ಮಾತೆ. ಹಾಗೆ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನೀಯಸಿ. ಮಹಾಶಕ್ತಿ ಆ ಮಾತೆ, ಆಕೆಗೆ ಸಂಕಲ್ಪ ವಿಕಲ್ಪರಹಿತವಾದ ಯಾವ ಸಂಶಯಗಳೂ ಇಲ್ಲದ ಆತ್ಮ ಸಮಾಗಮನದಲ್ಲಿ ಮಹಾಶಕ್ತಿ ಉಂಟಾಗುತ್ತದೆ. ಅಷ್ಟೇ ಅಲ್ಲ, ತಾನು ತನ್ನೊಂದಿಗೆ ತನ್ನ ಶಿಷ್ಯವೃಂದವನ್ನೂ ಸಹ ಆ ಸ್ಥಿತಿಗೆ ಸೇರಿಸುವುದರಲ್ಲಿ ಆ ಮಹಾಶಕ್ತಿ ಜಗನ್ಮಾತೆ ಇರುತ್ತಾಳೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆಯೇ ಕುಂಡಲಿನಿ, ಕುಂಡಲಿನಿ ಅಂದರೆ ಮೂರುವರೆ ಸುತ್ತು ಸುತ್ತುಕೊಂಡು ಸರ್ಪಾಕಾರದಲ್ಲಿ ನಿದ್ರೆ ಮಾಡುತ್ತಾ ಮಲಗಿರುವ ಆ ಶಕ್ತಿ ಸ್ವರೂಪಿಣಿಯಾಗಿ ಭಕ್ತಿ ಸಾಧನೆಗಳಲ್ಲಿ ಜಾಗೃತಿಗೊಂಡಾಗ ಮಾತ್ರ ಲೋಕ ಲೋಕಗಳನ್ನು ಸಹ ಆಳಬಲ್ಲ ಶಕ್ತಿ ಈ ಒಂದು ಕುಂಡಲಿನಿಗೆ, ಮಹಾಶಕ್ತಿ ಕುಂಡಲಿನಿಗೆ ಇರುತ್ತೆ ವೀಕ್ಷಕರೇ. ಇದು ಸರ್ಪಾಕಾರದಲ್ಲಿ ಇರ್ತಕ್ಕಂಥ ಶಕ್ತಿ. ಬಿಸತಂತು ತನೀಯಸಿ, ತಾವರೆಯ ದಂಟಿನಲ್ಲಿರುವ ಎಳೆಗಳಿಗಿಂತ ಸೂಕ್ಷ್ಮವಾಗಿ ಇರುವ ಪ್ರಬಲವಾದ ಶಕ್ತಿ ಸ್ವರೂಪಿಣಿ ಆಕೆ. ಆ ಯೋಗ ಮಾರ್ಗವನ್ನು ಸಾಧನೆಯಿಂದ ಸಾಧಿಸಿದ ಯೋಗೀಶ್ವರರು ಭಕ್ತಿಯಿಂದ ಸೇವೆಯಿಂದ ನಾಮಕೀರ್ತನೆಯನ್ನು ಮಾಡ್ತಕ್ಕಂಥ ಮತ್ತು ಸ್ತೋತ್ರ ಪಾರಾಯಣಗಳಲ್ಲಿ ದೀಕ್ಷೆ ವಹಿಸಿ ವಿವಿಧ ಭಕ್ತಿ ಮಾರ್ಗಗಳಲ್ಲಿ ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳುವುದೇ ಶರೀರಧಾರಿಗಳಾದ ನಮ್ಮೆಲ್ಲರ ಧ್ಯೇಯವಾಗಿದೆ. ಊಟ, ನಿದ್ರೆ, ಸುಖ ಭೋಗಗಳನ್ನು ಅನುಭವಿಸುವುದು ಎಲ್ಲ ಜೀವಿಗಳಿಗೂ ಇದು ಸಾಧಾರಣವಾಗಿ ಇರುವಂತಹ ಕಾಮನೆಗಳೇ. ಆದರೆ ಮನುಷ್ಯನ ವಿಷಯ ಬೇರೆ. ಈ ಶರೀರವು ದೇವರು ನೆಲೆಸಿರುವ ರಥ.
ನಮ್ಮ ಇಂದ್ರಿಯಗಳೇ ಈ ರಥಕ್ಕೆ ಕಟ್ಟಿರುವ ಅಥವಾ ಅದನ್ನು ಎಳಿತಕ್ಕಂಥ ಕುದುರೆಗಳು. ಆದರೆ ಆ ದೈವ ನಮ್ಮ ಕಣ್ಣಿಗೆ ಅಷ್ಟು ಸುಲಭವಾಗಿ ಕಾಣಿಸುವುದಿಲ್ಲ. ಅದನ್ನೆಲ್ಲ ನಾವು ಕಾಣಬೇಕು ಅಂದರೆ ನಾವು ಸಾಧನೆ ಮಾಡಬೇಕು. ಹೇಗೆ ಸಾಕ್ಷಾತ್ಕರಿಸಿಕೊಳ್ಳಬೇಕು? ನಮ್ಮ ಈ ಅಮೂಲ್ಯವಾದ ಜೀವಿತ ಕಾಲದಲ್ಲಿ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಕೊಂಡು ರಥವನ್ನು ನಡೆಸಬೇಕು. ದೈವವನ್ನು ಈ ರಥದಲ್ಲಿ ಪ್ರತಿಷ್ಠಾಪಿಸ ಮಾಡ್ಕೋಬೇಕು. ನಂತರ ದರ್ಶನ ಮಾಡಿಕೊಳ್ಳಬೇಕು ಎನ್ನುವ ಧ್ಯೇಯ ನಮ್ಮದಾಗಬೇಕು. ಭಕ್ತಿ ಒಂದೇ ಅಳತೆಗೋಲು ಎಂದು ನಾವು ಭಾವಿಸಿ ಸಾಗುತ್ತಿದ್ದರೆ ನಮ್ಮ ಭಕ್ತಿ ಶ್ರದ್ಧೆಗಳೇ ನಮಗೆ ರಕ್ಷೆಯಾಗಿ ಆ ದೈವವು ಎಂದೋ ಒಂದು ದಿನ ಅನುಗ್ರಹ ಮಾಡಿ ನಮ್ಮ ಮನೋನೇತ್ರಗಳ ಮುಂದೆ ಗೋಚರ ಆಗ್ತಾಳೆ ಅನ್ನೋದಕ್ಕೆ ಈ ಅಮ್ಮನೇ ಸಾಕ್ಷಿ ಎಂಬ ಅಚಲ ನಂಬಿಕೆ ಏನಂದರೆ ನಮ್ಮಲ್ಲಿ ಇರಬೇಕು. ಆ ಜಗಜ್ಜನನಿ ಕೊಡ್ತಾಳೆ. ಈ ಶ್ ಅದು ಹೇಗೆ ಈ ಶರೀರದಲ್ಲಿರ್ತಕ್ಕಂಥ ನಮ್ಮ ಬರೀ ಗಣ್ಣಿಗಳಿಂದ ಸಹ ನಾವು ನೋಡೋವಷ್ಟು ಇದನ್ನು ನಾವು ತಂದ್ಕೊತೀವಿ ಇವೆಲ್ಲ ಸಾಧನೆ ಮಾಡೋದ್ರಿಂದ. ಹೀಗೆ ಎಷ್ಟೋ ಜನ ನಮ್ಮನ್ನು, ಕೆಲವು ಜನಗಳನ್ನು ನೋಡಿದರೆ ನಿಮ್ಮಲ್ಲಿ ದೈವಿ ಶಕ್ತಿ ಇದೆ ಅಂತ ಹೇಳ್ತಾರಲ್ಲ, ಅವರು ಇದನ್ನೆಲ್ಲ ಸಾಧನೆ ಮಾಡಿರ್ತಾರೆ ವೀಕ್ಷಕರೇ. ಇದಿಷ್ಟು ಈ ಶ್ಲೋಕದ ಅರ್ಥ. ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.